Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ನಡೆದಿರ್ತಕ್ಕಂಥ ಶೃಂಗ ಸಭೆ ಬಗ್ಗೆ ಏನೋ ಹೇಳಬೇಕಾದ್ರೆ, ಸಮಾಜವನ್ನು ಒಗ್ಗೂಡಿಸ್ಬೇಕಂತ ಹೇಳಿ ಅವರು ಒಂದು ಸಭೆ ಮಾಡಿದರು. ಆದರೆ 16 ವರ್ಷದಿಂದ ಅವರೇ ಕೂಡಿಲ್ಲ.
ಹಾಂ.
16 ವರ್ಷದಿಂದ ಏನಂತ ಕೇಳಿದಾಗ ಒಬ್ರಿಗೊಬ್ಬರು ಕೂಡಲಾರದೆ ಅವರು ಒಂದು ದೊಡ್ಡದಾಗಿರ್ತಕ್ಕಂಥ ಶೃಂಗ ಸಭೆ ಮಾಡಿ 500 ಇದು ಪಟ್ಟದೇವರಿಗೆ ಕೂಡಿಸಿ ಒಂದು ಸಮ್ಮೇಳನ ಮಾಡಬೇಕಂದ್ರು. ಇಲ್ಲಿ ಒಂದು ನಾವೆಲ್ಲರೂ ಒಂದು ಅರ್ಥ ಮಾಡ್ಕೊಳ್ಬೇಕು, ಅವರಲ್ಲೇ ಸರಿ ಸಮಾನಿಲ್ಲ. ಅವರು ಮೇಲೆ ದೊಡ್ಡ ವೇದಿಕೆಯಲ್ಲಿ ಕೂಡ್ತಾರೆ, ಬಂದಂಥ ಪಟ್ಟದೇವರು ಕೆಳಗೆ ಕೂಡ್ತಾರೆ ಅಂದಮೇಲೆ ಅದು ಹೇಗೆ ಸಮಾನತೆ ಬರ್ತದೆ ಮತ್ತು ಹೇಗೆ ಒಗ್ಗಟ್ಟಾಗ್ತದೆ ನೀವೇ ಹೇಳಬೇಕು.
ಮತ್ತು ಈಗ ಜಾತಿ ಬರ್ಸೋ ಹೊತ್ತಿಗೆ Virshivva lingayat ಅಂತ ಬರೆಸ್ರಿ ಅಂತ ಅವ್ರು ಕರೆ ಕೊಟ್ಟಿದ್ದಾರೆ ರೀ. ತಮ್ಮ ನಿಲುವೇನು?
ಈ ಜಾತಿ ಜನಗಣತಿಯಲ್ಲಿ ಈಗಾಗಲೇ, ಯಾಕಂದರೆ 12ನೇ ಶತಮಾನದಿಂದ ಹುಟ್ಟಿರ್ತಕ್ಕಂಥ ಧರ್ಮ ನಮ್ಮದು Lingayat ಧರ್ಮ. 12ನೇ ಶತಮಾನಕ್ಕಿಂತ ಪೂರ್ವದಲ್ಲಿ Lingayat ಧರ್ಮ ಇದ್ದಿದ್ದಿಲ್ಲ. 12ನೇ ಶತಮಾನದಲ್ಲಿ ಹುಟ್ಟಿದ ಮೇಲೆ Lingayat ಧರ್ಮ ಹುಟ್ಟಿದ ಮೇಲೆ ನಾವೆಲ್ಲರೂ ಇವತ್ತು ಯಾವುದೇ ಒಳಪಂಗಡಗಳಾಗಲಿ ಅಥವಾ ಯಾವುದೇ ಮೇಲ್ವರ್ಗ ಕೆಳವರ್ಗ ಆಗಲಿ ಎಲ್ಲರೂ ಹುಟ್ಟಿದ್ದನ್ನೇ 12ನೇ ಶತಮಾನದಲ್ಲಿ. ಅದಕ್ಕಾಗಿ ಬಸವಣ್ಣನ ನೇತೃತ್ವದಲ್ಲಿ ಹುಟ್ಟಿರ್ತಕ್ಕಂಥ ಧರ್ಮ Lingayat ಧರ್ಮದ. ಅದಕ್ಕಾಗಿ ನಾವು ಎಲ್ಲರೂ ಏನು ಮಾಡಬೇಕಂದ್ರೆ ಜಾತಿಯ ಇದರಲ್ಲಿ ಜನಗಣತಿಯಲ್ಲಿ ಏನು ಮಾಡಬೇಕಂದ್ರೆ ನಾವು ಲಿಂಗಾಯತರಂತಲೇ ಬರೆಸಬೇಕು ಮತ್ತು ಅದರ ಜೊತೆಯಲ್ಲಿ ನಿಮ್ಮ ಉಳ್ಕಿದ ಪಂಗಡಗಳು ಬೇರೆ ಮತ್ತೊಂದು ಕಡೆ ಬರೆಸ್ಬೋದು, ಆದರೆ ಲಿಂಗಾಯತರಂತೆ ಬರೆಸ್ಬೇಕು ಮುಖ್ಯವಾಗಿ.
ಇವಾಗ ನಾಗೂರು ಕಾರ್ಯಕ್ರಮದಲ್ಲಿ ನೀವು ಒಂದು ಬಸವೇಶ್ವರ ಮೂರ್ತಿ ಉದ್ಘಾಟನೆ ಸಮಯದಲ್ಲಿ ನೀವು ಹೇಳಿದ್ರಿ, ಜಗತ್ತುಗಳು ಮೇಲೆ ಕುಳಿತರು, ಉಳಿದಂಥ ಪಟ್ಟದ ಸ್ವಾಮಿಗಳು ಕೆಳಗಡೆ ಕುಳಿತಿದ್ರು ಅಂತ ಒಂದು.
ಮತ್ತು ಇದು ತಪ್ಪದಲ್ಲ. ಮತ್ತು ನೋಡಿರಿ, ಯಾವಾಗ ಸಮಾಜ ಸಂಘಟನೆ ಮಾಡ್ಬೇಕತ್ತಾರೋ ಎಲ್ಲರೂ ಸರಿ ಸಮಾನರು, ಎಲ್ಲರೂ ನಾವು ಒಂದಂತ ಹೇಳ್ತಾರೋ. ಯಾವಾಗ ತಮ್ಮ ಇಲ್ಲಿ ಈ ಒಂದೊಂದು ಭಾಗದಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಮಠಾಧೀಶರದವರು, ಪಟ್ಟದೇವರದಾರ, ಅವರೇ ಕೆಳಗೆ ಕೂತಾಗ ಅವ್ರ ಮ್ಯಾಲಿದ್ದಾಗ ಅವ್ರ ಮನಸ್ಸಿನಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತದಿಲ್ಲ.
ಈ ಬೇರೆ ಬೇರೆ ಕಾರ್ಯಕ್ರಮದಲ್ಲೂ ಸಹ ಜಗತ್ತುಗಳು ಮೇಲ್ಗಡೆ, ಇನ್ನುಳಿದ ಸ್ವಾಮಿಗಳು ಕೆಳಗಡೆನೆ
ಕೆಳಗಡೆನೇ ಕೂಡಿಸ್ತಾರೆ.
ಮತ್ತು ಅದು ತಪ್ಪದದು.
ಕೂಡಿಸ್ತಾರೆ.
ಆ ಸಮಾಜದಲ್ಲಿ ನಡೆಯುವಾಗ ಎಂದ ಸಂಘಟನೆ ಆಗ್ತದ ಹೇಳ್ರಿ, ನೀವೇ ಹೇಳ್ರಿ. ಸಂಘಟನೆನೇ ಆಗಂಗಿಲ್ಲ. ಅವ್ರ ಮನಸ್ಸಿನಲ್ಲಿ ಏನಾಗ್ತದೆ ಅಂದರೆ ಒಳಗೆ ಏನಾಗ್ತದೆ, ರಗ ಸಾಕಷ್ಟು ಇದಿರ್ತದೆ, ಅದಕ್ಕೇನು ಗೊಂದಲ ಇರ್ತದೆ, ಇಷ್ಟೇ ಅವ್ರಿಗೆ ಹೊರಗೆ ಹೇಳಕ್ಕೆ ಹೋಗಕ್ಕೆ ಬರಂಗಿಲ್ಲ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.